ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಮ್ಮೆಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಹದಿನೈದನೇ ಕಂತಿನ ಹಣದಲ್ಲಿ, ಓಕೆನಾ? ಸೊ Gruhalakshmi ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನಿತಾ, ಈ ತಿಂಗಳು ಕೂಡ ಬರ್ಲೇ ಇಲ್ವಲ್ಲ, ಫಸ್ಟ್ ವೀಕಲ್ಲೇ ಬರುತ್ತೆ ಅಂತ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ ಅಲ್ವಾ? ಸೊ ಖಂಡಿತವಾಗ್ಲೂ ಇವತ್ತೇ ನಿಮ್ಗೆ Gruhalakshmi ಹದಿನೈದನೇ ಕಂತಿನ ಹಣ ಖಂಡಿತ ಬರುತ್ತೆ. ಹಾಗಾದ್ರೆ ಎಷ್ಟು ಗಂಟೆಗೆ ಬರುತ್ತೆ, ಸೊ ನಿಮ್ಮ ಎಲ್ರಿಗೂ ಇವತ್ತೇ ಬರುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತೀನಿ. ಅಂಡ್ ಇವತ್ತು ಮಾತ್ರ ಅಲ್ಲ, ಆಲ್ರೆಡಿ ನಿನ್ನೆಯಿಂದಾನೇ ಬಿಡುಗಡೆ ಪ್ರಾರಂಭ ಆಗಿದೆ. ನಿನ್ನೆ ಎಷ್ಟು ಜನಗಳಿಗೆ ಬಂದಿದೆ, ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ, ಓಕೆನಾ? ಸೊ ಇಲ್ಲಿ Gruhalakshmi ಹದಿನೈದನೇ ಕಂತಿನ ಹಣ ಬರ್ತಾ ಇದೆ ಅಂತ ಹೇಳಿ ನಿಮ್ಗೆ ಒಂದ್ ಕಡೆ ಖುಷಿ ಆದ್ರೆ, ಸೊ ಇಲ್ಲಿ ಒಂದ್ ಕಡೆ ಬಿಜೆಪಿ ವಿರುದ್ಧ ಜನಗಳು ತುಂಬಾನೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಬಿಜೆಪಿ ವಿರುದ್ಧ. ಹಾಗಾದ್ರೆ ಯಾಕೆ ಜನಗಳು ಬಿಜೆಪಿ ವಿರುದ್ಧ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಸೊ ಏನು ಕಾರಣ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಸೊ ಇದೆರಡು ವಿಷಯಗಳ ಬಗ್ಗೆ ನಿಮ್ಗೆ ಕರೆಕ್ಟ್ ಆದಂತ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಹದಿನೈದನೇ ಕಂತಿನ ಹಣ ಯಾವಾಗ್ಲಿಂದ ಬಿಡುಗಡೆ ಮಾಡಿದ್ರು ಅಂತ ಕೇಳೋದಾದ್ರೆ ನಿನ್ನೆ ಮಧ್ಯಾಹ್ನದಿಂದ, ಓಕೆನಾ? ನಿನ್ನೆ ಮಧ್ಯಾಹ್ನ ಮೂರು ಮೂವತ್ತು ಮೂರುವರೆಯಿಂದ ಸೊ Gruhalakshmi ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಫಿಕೇಶನ್ ಕಳಿಸಿರುವಂತದ್ದು. ಸೊ ಮೂರುವರೆಗೆ ನಿನ್ನೆ ಮಧ್ಯಾಹ್ನ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಖಾತೆಗಳಿಗೆ ಎಷ್ಟು ಗಂಟೆಯಿಂದ ಬಂತು ಗೊತ್ತಾ? ನಾಲ್ಕು ಗಂಟೆಗೆ, ಐದು ಗಂಟೆಗೆ, ಆರು ಗಂಟೆಗೆ, ಕೆಲವೊಬ್ಬರಿಗೆ ಸಂಜೆ ಏಳು ಗಂಟೆಗೆ ಅಂಡ್ ಸಂಜೆ ಎಂಟು ಗಂಟೆ ಒಂಬತ್ತು ಗಂಟೆಗೂ ಕೂಡ ಹದಿನೈದನೇ ಕಂತಿನ ಹಣ ತುಂಬಾ ಜನಗಳಿಗೆ ಬಂದಿದೆ. ಯಾರಿಗಾದ್ರೂ ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಿನ್ನೆನೆ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸರ್ಕ್ಯುಲರ್ ನ ಕಳಿಸಿರುವಂತದ್ದು. ಬಟ್ ಇವತ್ತಂತೂ ಪಕ್ಕ ಎಲ್ಲಾ ಜನಗಳಿಗೂ, ಎಲ್ಲಾ ಜನ ಅಂತ ಹೇಳಿದ್ರೆ ಮಿನಿಮಮ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನಗಳಿಗೆ ಇವತ್ತಿನ ದಿನ ಹಾಕ್ತಾರೆ, ಓಕೆನಾ, ಹದಿನೈದನೇ ಕಂತಿನ ಹಣ. ಸೊ ನಿನ್ನೆ ಬಂದು ಏನಾಗಿದೆ ಅಂದ್ರೆ ಕೇವಲ ಹತ್ತು ಪರ್ಸೆಂಟ್ ಜನಗಳಿಗೆ ಹಾಕಿರುವಂತದ್ದು. ಹತ್ತು ಪರ್ಸೆಂಟ್ ಜನ ಅಂತ ಅಂದ್ರೆ ಅಲ್ಲಿಗೆ ಒಂದು ಒಂದರಿಂದ ಎರಡು ಲಕ್ಷ ಫಲಾನುಭವಿಗಳಿಗೆ ಮಾತ್ರ, ಅಂದ್ರೆ ಎರಡು ಲಕ್ಷ ಮಹಿಳೆಯರಿಗೆ ಮಾತ್ರ ನಿನ್ನೆ ದಿನ ಬಂದಿದೆ. ಸೊ ನೀವು ಕೇಳ್ಬೋದು, ಅನಿತಾ ಬ್ಯಾಂಕ್ ಟೈಮಿಂಗ್ಸ್ ಎಲ್ಲ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಮೂರುವರೆ ನಾಲ್ಕು ಗಂಟೆಗೆ ಮುಗ್ದೋಗುತ್ತೆ ಅಲ್ವಾ, ನಿನ್ನೆ ಸಂಜೆ Gruhalakshmi ಹಣ ಬರ್ತಾ ಇದೆ ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು. ಬಟ್ Gruhalakshmi ಹಣ ಅದೇ ರೀತಿ ಆಗುವಂತದ್ದು. ಸೊ ಅದಕ್ಕೆ ಟೈಮಿಂಗ್ಸ್ ಅನ್ನೋದೇ ಇಲ್ಲ, ಬ್ಯಾಂಕ್ ಅವರ್ಸ್ ನಲ್ಲಿ ಏನ್ ನಿಮ್ಗೆ ಬಿಡುಗಡೆ ಮಾಡೋದಿಲ್ಲ. ಸೊ ನಿನ್ನೆ ಸಂಜೆ ಏಳುವರೆ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಬರುತ್ತೆ. ಅಂಡ್ ಇವತ್ತು ಬಿಟ್ಟಿದ್ದಾರೆ ಅಂತ ಹೇಳಿದೆ ಅಲ್ವಾ, ಇವತ್ತು ಕೂಡ ಅಷ್ಟೇನೆ. ಈಗ ಆಲ್ರೆಡಿ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಹತ್ತು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆ ಒಳಗಾಗಿ ಖಂಡಿತವಾಗ್ಲು ಕೆಲವೊಬ್ಬರಿಗೆ ಏಳು ಗಂಟೆಗೆ ಬರ್ಬೋದು, ಕೆಲವೊಬ್ಬರಿಗೆ ಇವತ್ತು ಮೂರು ಗಂಟೆಗೆ ಬರ್ಬೋದು, ಇಲ್ಲ ಇವತ್ತು ಬೆಳಿಗ್ಗೆನೆ ಹನ್ನೊಂದು ಹನ್ನೊಂದುವರೆಗೆಲ್ಲ ನಿಮ್ಗಳಿಗೆ Gruhalakshmi ಹದಿನೈದನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ಇದಿಷ್ಟು ನಿಮ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಅಂಡ್ ಇನ್ನೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನಮ್ಮ ಬಿಜೆಪಿ ಪಕ್ಷದವ್ರು ಹೇಳ್ತಾ ಇದ್ರು, ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಇವರು Gruhalakshmi yojane ಹಣವನ್ನ ಕೊಡ್ತಾರೆ ಕಾಂಗ್ರೆಸ್ ಪಕ್ಷದವರು, ಯಾರು ಕೂಡ ಇವರನ್ನ ನಂಬಕ್ ಹೋಗ್ಬೇಡಿ, ಅಥವಾ ಯಾವ್ದಾದ್ರು ಹಬ್ಬ ಹರಿದಿನ ಇತ್ತು ಅಂದ್ರೆ ಮಾತ್ರ Gruhalakshmi ಹಣವನ್ನ ಕೊಟ್ಟು ನಿಮ್ಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಇವಾಗ ಏನ್ ಹೇಳ್ತಾರೆ ಬಿಜೆಪಿ ಪಕ್ಷದವರು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರೇ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಡಿಸೆಂಬರ್ ಹತ್ತನೇ ತಾರೀಕು ನಿನ್ನೆಯಿಂದ ಅಲ್ವಾ ಬಿಡುಗಡೆ ಮಾಡಿರೋದು ಹದಿನೈದನೇ ಕಂತಿನ ಹಣವನ್ನ, ಯಾವ ಎಲೆಕ್ಷನ್ ಇತ್ತು ನಮ್ಗಳಿಗೆ ಅಥವಾ ಯಾವ್ದಾದ್ರು ಹಬ್ಬ ಹರಿದಿನ ಇತ್ತ ಕೊಡ್ಲಿಕ್ಕೆ ಜನಗಳಿಗೆ? ಇಲ್ಲ. ಸೊ ಈ ರೀತಿ ಮಾತಾಡೋದ್ಕಿಂತ ಮುಂಚೆ ಬಿಜೆಪಿ ಅವರು ಯೋಚನೆ ಮಾಡಿ ಮಾತಾಡಿ. ನೀವು ಮಾತಾಡಿದ ತಕ್ಷಣ ನಮ್ಮ ಜನಗಳೇ ನಂಬ್ಕೊಳ್ಳೋದಿಲ್ಲ. ಸೊ ಕರೆಕ್ಟ್ ಆಗಿ ನಾವು ಲಾಸ್ಟ್ ಮಂತೇ ಕೊಡ್ಬೇಕಾಗಿತ್ತು, ನವೆಂಬರ್ ಅಲ್ಲಿ ಕೊಡ್ಬೇಕಾಗಿತ್ತು, ಆದ್ರೆ ಡಿಸೆಂಬರ್ ಹತ್ತನೇ ತಾರೀಕಲ್ಲಿ ನಾವು ಬಿಡುಗಡೆ ಮಾಡಿದೀವಿ ಹದಿನೈದನೇ ಕಂತಿನ ಹಣವನ್ನ. ಎಲ್ಲಾ ಮಹಿಳೆಯರಿಗೂ ಕೂಡ ಇವತ್ತು ಖುಷಿಯಾಗಿರತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಹೋಪ್ ನಿಮ್ಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದೀನಿ. ಇಲ್ಲಿಗೆ ಹದಿನೈದನೇ ಕಂತಿನ ಹಣ ಅಂತ ಹೇಳಿದ್ರೆ ನಿಮ್ಗಳಿಗೆ ಮೂವತ್ತು ಸಾವಿರ ರೂಪಾಯಿ ಹಣ ಕಾಂಗ್ರೆಸ್ ಸರ್ಕಾರದಿಂದ Gruhalakshmi yojane ಅಡಿ ಸಿಕ್ಕಿದೆ, ಹೌದಲ್ವಾ? ಸೊ ಮೂವತ್ ಸಾವಿರ ಹಣವನ್ನ ನೀವು ಇಟ್ಕೊಂಡಿದ್ದೀರೋ ಅಥವಾ ಇನ್ನೇನಕ್ಕಾದ್ರೂ ಖರ್ಚು ಮಾಡಿದಿರೋ, ಅಥವಾ ಕೆಲವೊಬ್ರು ಏನ್ ಮಾಡಿರ್ತಾರೆ ಅಂದ್ರೆ ಚಿನ್ನದ ಕಿವಿ ಓಲೇನೋ ಅಥವಾ ಚಿಕ್ಕ ಪುಟ್ಟದಾಗಿ ಏನೇನೋ ತಗೊಂಡಿರ್ತೀರಾ. ಸೊ ಏನಾದ್ರೂ ತಗೊಳ್ಳಿ, ಅದು ನಿಮ್ಮ ಖರ್ಚಿಗೆ ಅಂತಾನೆ ಸರ್ಕಾರ ಕೊಡ್ತಾ ಇರುವಂತದ್ದು. ಸೊ ಇದಿಷ್ಟು ಈಗ ನಿಮ್ಗೆ ಹದಿನೈದನೇ ಕಂತಿನ ಹಣದ್ರ ಬಗ್ಗೆ ಗೊತ್ತಾಯ್ತಲ್ವಾ? ಅಷ್ಟು ನೋಡೋದಾದ್ರೆ ಹದ್ನಾಲ್ಕನೇ ಕಂತಿನ ಹಣ ಯಾರಿಗಾದ್ರೂ ಇನ್ನೂ ಬಂದೇ ಇಲ್ಲ, ಆಲ್ರೆಡಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ಬಿಟ್ರ ಅನಿತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ. ನಿಮ್ಗೆ ಇವಾಗ ಬರುವಂತದ್ದು ಹದ್ನಾಲ್ಕನೇ ಕಂತಿನ ಹಣ. ಸೊ ಇನ್ನೊಂದು ವಾರದೊಳಗಡೆ ಹದ್ನಾಲ್ಕನೇ ಕಂತಿನ ಹಣ ಇವತ್ತೇನಾದ್ರೂ ನಿಮ್ಗೆ ಬಂತು ಅಂತ ಹೇಳಿದ್ರೆ ಸೊ ನಿಮಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಅನಿತಾ ಹೇಳಿದ್ರು ಹದಿನೈದನೇ ಕಂತಿನ ಹಣ ಬರುತ್ತೆ ಇವತ್ತು ಅಂದ್ಬಿಟ್ಟು, ಹಂಗಾದ್ರೆ ನಮ್ಗೆ ಇದು ಯಾವ್ದು ಹದ್ನಾಲ್ಕನೇ ಕಂತ ಹದಿನೈದನೇ ಕಂತ ಅನ್ಬಿಟ್ಟು ನಿಮ್ಗಳಿಗೆ ಇದು ಹದ್ನಾಲ್ಕನೇ ಕಂತೇನೆ, ಓಕೆನಾ? ಸೊ ನೆಕ್ಸ್ಟ್ ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ಅಥವಾ ಒಂದ್ ವಾರ ಬಿಟ್ಟು ಖಂಡಿತವಾಗ್ಲೂ ಇನ್ನೊಂದು ಕಂತು ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ. ಅವಾಗ ನೀವು ಹದಿನೈದನೇ ಕಂತಿನ ಹಣ ಅಂತ ಹೇಳಿ ಅನ್ಕೋಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಈಗ ಹದಿನೈದನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಖುಷಿಯಾದಂತ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇಲ್ಲಿ ಬಿಜೆಪಿ ವಿರುದ್ಧ ಜನಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಥವಾ ತುಂಬಾನೇ ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳಿದೆ ಅಲ್ವಾ? ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸೊ ಇಲ್ಲಿ ಬಿಜೆಪಿ ಅವರು ಮತ್ತೆ ಪಾದಯಾತ್ರೆ ಹೊರಟ್ಬಿಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ. ಏಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಯಾಕೆ ಜನಗಳನ್ನ ಎತ್ಕಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಕಾಂಗ್ರೆಸ್ ಪಕ್ಷ ವಫ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ವಫ್ ಅಂದ್ರೆ ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಮ್ಮ ರೈತರ ಜಮೀನನ್ನ, ಓಕೆನಾ, ಸೊ ರೈತರದ್ದು ಭೂಮಿ ಏನಿರುತ್ತೆ ಅದನ್ನೆಲ್ಲ ರೈತರಿಗೆ ಗೊತ್ತೇ ಆಗದೆ ರೀತಿನಲ್ಲಿ ಅವ್ರ ಒಂದು ಭೂಮಿ ಅಥವಾ ಅವರ ಒಂದು ಜಮೀನನ್ನ ಮುಸ್ಲಿಂ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ಕಾಂಗ್ರೆಸ್ ಪಕ್ಷದ ಮೇಲೆ ಸೊ ಒಂದು ಗೂಬೆ ಕೂರ್ಸೋ ಕೆಲಸವನ್ನು ಅಥವಾ ಏನೋ ಅವ್ರ ವಿರುದ್ಧ ಏನೋ ಒಂದು ದೂರನ್ನ ಕೊಡ್ತಾ ಇರೋ ರೀತಿನಲ್ಲಿ ಜನಗಳಿಗೆ ಎತ್ತಿ ಕಟ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ, ನಿಮ್ಮ ಜಮೀನನ್ನ ನಾವ್ ಯಾಕೆ ತಗೊಳ್ಳೋಣ, ಅದ್ರಲ್ಲೂ ನಿಮಗೆ ಗೊತ್ತಿಲ್ಲದೆ ಹಾಗೆ, ಅದು ನಾವ್ ಇರೋದೇ ಬಡವರ ಪಕ್ಷ, ಅಂತದ್ರಲ್ಲಿ ನಾವು ರೈತರಿಗೆ ಮೋಸ ಮಾಡ್ತೀವ, ನಾವು ಮಾಡೋ ಉದ್ದೇಶ ಏನು, ಹಂಗಾದ್ರೆ ನಾವ್ ಯಾಕೆ ಮಾಡ್ತೀವಿ? ಸೊ ಇವ್ರು ಹೇಳ್ತಾ ಇದ್ದಾರೆ ರೈತರು ಜಮೀನೆಲ್ಲ ನಿಮ್ಗೆ ಗೊತ್ತಿರೋದಿಲ್ಲ, ಹೋಗಿ ಪಹಣಿ ಚೆಕ್ ಮಾಡ್ಕೊಂಡ್ಬಿಡಿ, ನಿಮ್ ಜಮೀನು ಇದ್ದಿದ್ರಲ್ಲಿ ತುಂಬಾ ಕಡಿಮೆ ಆಗೋಗಿರುತ್ತೆ. ಇವಾಗ ಐದ್ ಎಕರೆ ಇತ್ತು ಅಂದ್ರೆ ನಿಮ್ಮ ಹತ್ರ ಒಂದ್ ಎರಡ್ ಎಕರೆ ತಗೊಂಡು ಮುಸ್ಲಿಂ ಅವ್ರಿಗೆ ಹಂಚೋ ಕೆಲಸವನ್ನ ಮಾಡ್ತಾ ಇದೆ ಈ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಗಮನಿಸಿದಂತಹ ನಮ್ಮ ಜನಗಳು ಏನಂತ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಮಾತನ್ನ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಮೇಲೆ ನೀವು ಈ ರೀತಿ ದೂರನ್ನ ವರ್ಸೋದನ್ನ ಫಸ್ಟ್ ನಿಲ್ಸಿ. ಇದು ಯಾವತ್ತಿದ್ರೂ ಬಡ ಪಕ್ಷ, ಸಿದ್ದರಾಮಯ್ಯ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಅಂದ್ರೇನೆ ಅದು ಬಡವರ ಸರ್ಕಾರ ಅಂತ ನಾವುಗಳು ಕೂಡ ನೋಡ್ಕೊಂಡೇ ಬಂದಿದೀವಿ. ಕಳೆದ ಮೂವತ್ತೈದು ನಲ್ವತ್ತು ವರ್ಷದಿಂದ ಸಿದ್ದರಾಮಯ್ಯ ಅವರು ಪಕ್ಷದಲ್ಲಿ ಇದ್ದಾರೆ. ಅವರ ಒಂದು ಪಕ್ಷಕ್ಕೆ ಅವರು ಯಾವತ್ತೂ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ತಗೊಂಡ್ ಬಂದಿಲ್ಲ. ಅಂತದ್ರಲ್ಲಿ ರೈತರಿಗೆ ಮೋಸ ಮಾಡ್ತಾರಾ? ಸೊ ನಿಮ್ದು ಏನಿದೆ ಸರ್ಕಾರದ ದುಡ್ಡು ಅಂತ ಹೇಳಿ ಅದನ್ನ ಬಿಜೆಪಿ ಅವರು ಸ್ವಿಸ್ ಬ್ಯಾಂಕ್ ಅಲ್ಲಿ ಸೇಫ್ ಆಗಿ ಮಾಡ್ತಾ ಇದ್ದೀರಾ, ಅಂದ್ರೆ ಇಟ್ಕೊಂತಾ ಇದ್ದೀರಾ ದುಡ್ಡ. ಆದ್ರೆ ಕಾಂಗ್ರೆಸ್ ಪಕ್ಷ ಆ ರೀತಿ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ದುಡ್ಡು, ಸರ್ಕಾರದ ದುಡ್ಡನ್ನ ತಂದು ಮನೆ ಮನೆ ಬಾಗ್ಲಿಗೆ, ಅದು ಯಾರ ಮನೆ ಬಾಗ್ಲಿಗೆ, ಬಡವರ ಮನೆ ಬಾಗ್ಲಿಗೆ, ಗೃಹಲಕ್ಷ್ಮಿಯರಿಗೆ ಕೊಡ್ತಾ ಇದೆ. ನೀವ್ ಹೇಳಿದ ಮಾತೆಲ್ಲ ನಾವು ನಂಬೋದಿಲ್ಲ. ಈ ರೀತಿಯಾಗಿ ಗೂಬೆ ಕೂರ್ಸಕ್ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷದ ಮೇಲೆ. ಅಂಡ್ ನೀವ್ ಈ ರೀತಿ ಮಾಡಿದ ತಕ್ಷಣ ನಮ್ ರೈತರುಗಳೆಲ್ಲ ಓ ಸಿದ್ದರಾಮಯ್ಯ ಹಿಂಗ್ ಮೋಸ ಮಾಡ್ತಾ ಇದಾರಂತೆ ನಮ್ಗಳಿಗೆ ಅಂತ ಹೇಳ್ಬಿಟ್ಟು, ಸೊ ನಾವ್ ಯಾರು ಕೂಡ ಸಿದ್ದರಾಮಯ್ಯ ಅವ್ರ ಮೇಲೆ ರೊಚ್ಚಿಗೆದೋಳೋದಾಗಿರ್ಲಿ, ನಿಮ್ ಜೊತೆ ಪಾದಯಾತ್ರೆ ನಡೆಸೋದಾಗಿರ್ಲಿ ಖಂಡಿತವಾಗ್ಲೂ ಮಾಡೋದಿಲ್ಲ. ನಮ್ಗೆ ಸಿದ್ದರಾಮಯ್ಯ ಸರ್ಕಾರ ಮೇಲೆ ನಂಬಿಕೆ ಇದೆ, ನಿಮ್ಮ ಪಕ್ಷದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನೀವ್ ಹೇಳ್ತಾ ಇದ್ರಿ ಏನಂತ, ನಿಮ್ಮ ಗ್ಯಾಸ್ ಸಿಲಿಂಡರ್ಗಳನ್ನ ಕಡಿಮೆ ಮಾಡ್ಬಿಡ್ತೀವಿ ಅಥವಾ ದಿನ ಬೆಳಕೆ ವಸ್ತುಗಳನ್ನ ಕಡಿಮೆ ಮಾಡ್ಬಿಡ್ತೀವಿ ನಮ್ಮ ಪಕ್ಷ ಬಂದ್ರೆ, ಹದಿನೈದು ಲಕ್ಷ ದುಡ್ಡನ್ನ ಒಬ್ಬೊಬ್ರು ಖಾತೆಗೆ ತಂದು ಹಾಕ್ತೀವಿ ಬಿಜೆಪಿಯನ್ನ ಗೆಲ್ಸಿದ್ರೆ ಅನ್ಬಿಟ್ಟು ಕಳೆದ ಹತ್ತು ವರ್ಷದಿಂದನೇ ಹೇಳಿದ್ರಿ. ಆದ್ರೆ ನೀವು ಮಾಡಿದ ಕೆಲಸ ಏನು? ಈ ಕಡೆ ಗ್ಯಾಸ್ ಸಿಲಿಂಡರ್ ಬೆಲೆನೂ ಜಾಸ್ತಿ ಮಾಡಿದ್ರಿ, ದಿನ ಬೆಳಕೆ ವಸ್ತುಗಳನ್ನು ಜಾಸ್ತಿ ಮಾಡಿದ್ರಿ. ಹದಿನೈದು ಲಕ್ಷ ಬಿಡಿ, ಆ ಜಿ ಎಸ್ ಟಿ ಒಂದು ಚಿನ್ನ ತಗೊಳಕಾಗತ್ತಾ ಇವತ್ತು ಬಡ ಜನಗಳು? ಖಂಡಿತವಾಗ್ಲೂ ಇಲ್ಲ. ಏಳ್ ಸಾವಿರ ಏಳುವರೆ ಸಾವಿರ ದಾಟ್ ಹೋಗಿದೆ ಚಿನ್ನದ ರೇಟು. ಸೊ ಹೇಗ್ ಮದ್ವೆ ಮಾಡ್ಬೇಕು ಬಡ ಜನಗಳು? ಹೌದಲ್ವಾ? ಶ್ರೀಮಂತರೇನ್ ತಗೊಂಡ್ಬಿಡ್ತಾರೆ ಎಷ್ಟ್ ಸಾವಿರ ಇದ್ರು. ಅಥವಾ ಯಾವುದೇ ಒಂದು ಹೋಟೆಲ್ಗೆ ಹೋಗ್ಲಿ, ಯಾವುದೇ ಒಂದು ಬಟ್ಟೆ ಅಂಗಡಿಗೆ ಹೋಗ್ಲಿ, ಎಲ್ಲಾ ಕಡೆ G S T G S T ಅಂತ ಹೇಳಿ ನಮ್ಮ ಹತ್ರ ಹಣವನ್ನ ಕಿತ್ಕೋತಾ ಇರೋದು ನೀವುಗಳು. ಬಿಜೆಪಿ ಸರ್ಕಾರ ಆಗಿರ್ಲಿ, ಜೆ ಡಿ ಎಸ್ ಸರ್ಕಾರ ಆಗಿರ್ಲಿ. ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ, ಅಲ್ಲಿ ಪಕ್ಷದಲ್ಲಿ ಅದು ಸರ್ಕಾರದ್ದೇ ದುಡ್ಡಾಗಿರ್ಲಿ, ಆ ಸರ್ಕಾರದ ದುಡ್ಡನ್ನ ವಾಪಸ್ಸು ಮನೆ ಮನೆಗೆ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದೆ. ಅಂಡ್ ಅದು ಮಾತ್ರ ಅಲ್ಲ, ಶಕ್ತಿ ಯೋಜನೆ ಉಚಿತವಾಗಿ ಬಸ್ ಪ್ರಯಾಣ ಮಾಡೋದಕ್ಕೆ ಬಿಟ್ಟಿದೆ. ಸೊ ನಿಮ್ಗೆ ಒಟ್ನಲ್ಲಿ ಅದನ್ನ ನಿಲ್ಲಿಸ್ಬೇಕು. ಉಚಿತ ಬಸ್ ಪ್ರಯಾಣದ ಮೇಲೆ ಕಣ್ಣು ಆ ವಿಪಕ್ಷಗಳಿಗೆ, ಹಾಗೆ Gruhalakshmi ದುಡ್ಡು ಮೇಲೆ ಕಣ್ಣು, ಇದೆರಡು ನಿಲ್ಸಿ ನಿಲ್ಸಿ ಅಂತ ನೀವು ಏನ್ ಹೇಳ್ತಾ ಇದ್ದೀರೋ, ಸೊ ಒಂದ್ ವೇಳೆ ನಮ್ಮ ಕಾಂಗ್ರೆಸ್ ಪಕ್ಷ Gruhalakshmi yojane ಎರಡೆರಡ್ ಸಾವಿರ ರೂಪಾಯಿ ಹಣ ಬರೋದನ್ನ ನಿಲ್ಸಿದ್ರೆ, ಓಕೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ಏನೋ ಹೇಳ್ಬಿಟ್ಟಿದ್ವಿ ಐದು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಸದ್ಯಕ್ಕೆ Gruhalakshmi ದುಡ್ಡನ್ನ ನಾವು ಕೊಡೋದನ್ನ ನಿಲ್ಲಿಸ್ತೀವಿ ಅಂತ ಏನಾದ್ರೂ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಅವ್ರ ವಿರುದ್ಧ ಹೋಗೋದಿಲ್ಲ. ನಿಲ್ಸಿದ್ರು ಕೂಡ ನಾವು ಮತ್ತೆ ಏನ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ಬರುತ್ತಲ್ವಾ, ಸೊ ಅವಾಗ್ಲೂ ಕೂಡ ಮತ್ತೆ ನಾವು ಕಾಂಗ್ರೆಸ್ ಪಕ್ಷವನ್ನೇ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳೆಯರು ಹಾಗೆ ಪುರುಷರು ಇಬ್ರು ಕೂಡ ಹೇಳ್ತಾ ಇದ್ದಾರೆ. ಓಕೆನಾ? ಅಲ್ಲಿಗೆ ಅಷ್ಟ್ರ ಮಟ್ಟಿಗೆ ನಮ್ಮ ಏನು ಜನಗಳು ಕಾಂಗ್ರೆಸ್ ಪಕ್ಷದ ಮೊರೆ ಹೋಗ್ತಾ ಇದ್ದಾರೆ ಅಂದ್ರೆ ಅಷ್ಟೊಂದು ನಂಬ್ತಾ ಇದ್ದಾರೆ. ಅಂಡ್ ಇನ್ನೊಂದು ವಿಷಯವನ್ನ ಇಲ್ಲಿ ಬಿಜೆಪಿ ಹೇಳ್ತಾ ಇದೆ, ಏನಪ್ಪಾ ಅಂದ್ರೆ, ಸೊ ಈ ಕಾಂಗ್ರೆಸ್ ಪಕ್ಷ ನಮ್ಮ ಹಿಂದೂಗಳ ಪಕ್ಷ ಅಲ್ಲ, ಅದು ಮುಸ್ಲಿಮರ ಪಕ್ಷ. ಸೊ ಇದೇನಾಗತ್ತೆ ಅಂದ್ರೆ, ಈಗ ಹೇಳ್ದೆ ಅಲ್ವಾ, ನಿಮ್ಮ ಹತ್ರ ಜಮೀನ್ ಕಿತ್ಕೊಂಡು ಮುಸ್ಲಿಮರಿಗೆ ಕೊಡ್ತಾರೆ ಅನ್ಬಿಟ್ಟು, ಇದು ಮುಸ್ಲಿಮರ ರಾಜ್ಯ ಮಾಡಕ್ ಕೊಟ್ಟಿದ್ದಾರೆ, ಮುಸ್ಲಿಮರ್ಗೆ ಸಾಮ್ರಾಜ್ಯ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ತಾರತಮ್ಯ ಮಾಡ್ತಾ ಇರೋದು ಯಾರು ಅಂದ್ರೆ ಹಿಂದೂ ಮುಸ್ಲಿಂ ನಡುವೆ ಜಗಳ ತಂದಿಡ್ತಾ ಇರೋದೇ ನಮ್ಮ ಬಿಜೆಪಿ ಪಕ್ಷ ಅನ್ನೋಂಗ್ ಆಗೋಯ್ತಪ್ಪ, ಹೌದಲ್ವಾ? ಇಲ್ಲಿ ಹಿಂದೂ ಆಗಿರ್ಲಿ ಮುಸ್ಲಿಂ ಆಗಿರ್ಲಿ ಎಲ್ಲಾ ಜನಗಳು ಒಂದೇನೆ. ಸೊ ಮುಸ್ಲಿಮು ಅಂದ ತಕ್ಷಣ ನಾವು ಅಯ್ಯೋ ಅವ್ರು ಮುಸ್ಲಿಮರು ಅಂತ ಹೇಳಿ ನೋಡಕ್ಕಾಗಲ್ಲ, ಅವರು ಮನುಷ್ಯರೇ ಅಲ್ವಾ? ಸೊ ಇವತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಸೊ ಏನು ಅಂದ್ರೆ ಈಗ ಯಾವ್ದೋ ಒಂದು ಊರಿರುತ್ತೆ, ಅಲ್ಲಿ ತುಂಬಾ ಜನ ಮುಸ್ಲಿಂ ಜನಗಳೇ ಇರ್ತಾರೆ ಅಂದ್ರೆ ಒಂದ್ ಐದ್ ಸಾವಿರ ಓಟು ಒಂದ್ ಊರಿಂದ ಬೀಳ್ತಾ ಇದೆ ಅಂದ್ರೆ ಮುಸ್ಲಿಮರು ಎಲ್ಲಿ ಇದಾರೋ ಆ ಕಡೆ ನಾಲ್ಕು ಸಾವಿರದಷ್ಟು ಓಟು ಏನೋ ಮುಸ್ಲಿಮರ್ದು ಕಾಂಗ್ರೆಸ್ಗೆ ಬಿದ್ದಿದೆ. ಕೇವಲ ಒಂದ್ ಸಾವಿರ ಜನಗಳಷ್ಟು ಓಟು ಬಿಜೆಪಿ ಅಥವಾ ಜೆ ಡಿ ಎಸ್ಗೆ ಬಿದ್ದಿದೆ. ಇಲ್ಲಿ ನಮ್ಮ ಹಿಂದೂಗಳು ಎಷ್ಟು ಜನ ಕಾಂಗ್ರೆಸ್ಗೆ ವೋಟ್ ಹಾಕ್ತಾ ಇದ್ರು ಅಷ್ಟೇ ಜನ ಇವತ್ತು ಮುಸ್ಲಿಮರು ಕೂಡ ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ. ಅಂತದ್ರಲ್ಲಿ ಹಿಂದೂ ಮುಸ್ಲಿಂಗಳಿಗೆ ತಾರತಮ್ಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ಲಿಲ್ಲ. ಹಿಂದೂ ಜನಗಳಿಗೂ Gruhalakshmi yojane ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದೆ, ಮುಸ್ಲಿಂ ಅವ್ರಿಗೂ ಕೊಡ್ತಾ ಇದೆ, ನೀವು ಕ್ರಿಶ್ಚಿಯನ್ ಆಗಿದ್ರೆ ಅವ್ರಿಗೂ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದೆ. ಜನಗಳಿಗೂ ಕೂಡ ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಹಿಂದೂ ಮುಸ್ಲಿಂ ನಾವೆಲ್ಲರೂ ಒಂದೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂತದ್ರಲ್ಲಿ ಈ ಬಿಜೆಪಿ ಅವ್ರು ಹೇಳ್ತಾರೆ ಈ ಮುಸ್ಲಿಂ ಅವರ ಸಾಮ್ರಾಜ್ಯ ಮಾಡ್ಬಿಡುತ್ತೆ ಕಾಂಗ್ರೆಸ್ ಸರ್ಕಾರ, ನೀವು ಅವರಿಗೆ ಓಟನ್ನ ಹಾಕ್ಬೇಡಿ, ಮುಂದೆ ಯಾವತ್ತೂ ಇವ್ರನ್ನ ಗೆಲ್ಲಿಸ್ಬೇಡಿ, ಸೊ ನಾವು ಹಿಂದೂಗಳ ಪರ ಇದೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬಿಟ್ರೆ ಇಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಜಗಳ ತಂದಿಡ್ತಾ ಇರೋದೇ ಬಿಜೆಪಿ ಸರ್ಕಾರ ಅನ್ನೋ ರೀತಿನಲ್ಲಿ ಆಗೋಗ್ತಾ ಇದೆ. ಖಂಡಿತವಾಗ್ಲೂ ಆ ರೀತಿ ಆಗೋದ್ ಬೇಡ. ಇಲ್ಲಿ ಹಿಂದೂಗಳಾಗಿರ್ಲಿ ಮುಸ್ಲಿಂ ಆಗಿರ್ಲಿ ಪ್ರತಿಯೊಬ್ರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಇಷ್ಟಪಟ್ಟೆ ಓಟ್ ಹಾಕಿರ್ತಾರೆ. ಇನ್ನೊಂದು ಈಗ ಬೈ ಎಲೆಕ್ಷನ್ ಆಯ್ತಲ್ವಾ ರಾಮನಗರ ಚನ್ನಪಟ್ಟಣ ಕಡೆ ಎಲ್ಲ, ಸೊ ಅಲ್ಲೂ ಅಷ್ಟೇನೆ ಮತ್ತೆ ಮೂರಕ್ಕೆ ಮೂರು ಸ್ಥಾನವನ್ನ ಯಾವಾಗ ಕಾಂಗ್ರೆಸ್ ಪಕ್ಷ ಗೆದ್ಕೊಂತೋ ಇವಾಗ ಬಿಜೆಪಿ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಎಲ್ಲಿ ನಮ್ಮನ್ನ ಈ ಜನಗಳು ಮತ್ತೆ ಕೈ ಬಿಟ್ಬಿಡ್ತಾರೋ, ಹಾಗಾಗಿ ನಾವು ಇನ್ನೊಂದ್ ಏನಾದ್ರೂ ಈ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಅಥವಾ ಸಿದ್ದರಾಮಯ್ಯನ ಮೇಲೆ ಏನಾದ್ರೂ ಒಂದು ಕಪ್ಪು ಚುಕ್ಕಿಯನ್ನ ಇಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಿಜೆಪಿ ಸರ್ಕಾರ ಆಗಿರ್ಲಿ ಅಥವಾ ಜೆ ಡಿ ಎಸ್ ಸರ್ಕಾರ ಆಗ್ಲಿ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ಕಾಂಗ್ರೆಸ್ ಸರ್ಕಾರನು ಹೇಳ್ತಾ ಇದೆ. ಹಾಗೆ ನಮ್ಮ ಜನಗಳು ಕೂಡ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆನಾ? ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹದಿನೈದನೇ ಕಂತಿನ ಹಣ ಬಂದಿದೆ ಅನಿತಾ ಇವತ್ತು ಅನ್ನೋರು ಖಂಡಿತವಾಗ್ಲೂ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ನಾನು ಕೂಡ ನಿಮ್ಗೋಸ್ಕರನೇ ಇನ್ಫಾರ್ಮೇಶನ್ಗಳನ್ನ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ಖಂಡಿತ ನನಗೂ ಖುಷಿ ಆಗತ್ತೆ. ಅಂಡ್ ಬಂದಿಲ್ಲ ನಮ್ಗೆ ಹದಿನೈದನೇ ಕಂತಿನ ಹಣ ಅಂತ ಅಂದ್ರೂ ಕೂಡ ಖಂಡಿತವಾಗ್ಲೂ ತಿಳಿಸಿ, ಓಕೆನಾ? ಅಂಡ್ ಇವತ್ತು ಸಂಜೆವರೆಗೂ ವೆಯ್ಟ್ ಮಾಡಿ, ಖಂಡಿತ ಬರುತ್ತೆ. ಅಂಡ್ ಇವತ್ತು ಕೇವಲ ಎಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಬರುತ್ತೆ, ಇನ್ನ ಇಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ಸ್ವಲ್ಪ ಸ್ವಲ್ಪ ನಿಧಾನ ಆಗುತ್ತೆ. ಅಂದ್ರೆ ನಾಳೆ, ನಾಡಿದ್ದು ಅಥವಾ ಆಚೆ ನಾಡಿದ್ದು, ಸೊ ಈ ರೀತಿಯಾಗಿ ಒಂದೊಂದೇ ದಿನ ಒಂದು ಒಂದು ವಾರ ಟೈಮ್ ಇರುತ್ತೆ ಅಲ್ವಾ, ಒಂದು ವಾರದೊಳಗಡೆ ಎಲ್ರಿಗೂ ಹದಿನೈದನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಸೊ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಒಂದು ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನೀವು ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ನಮ್ಮ ಚಾನಲ್ಗೆ ನೀವು ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ಗಳೇ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ಫುಲ್ ಆಯ್ತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.